ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವಯ್ಯ ನಿಮ್ಮ ಮನೆಯ ಮಗ ಎಂದೆನಿಸಯ್ಯ. ಪ್ರಾತಸ್ಮರಣೀಯರಾದಂಥ ಬಸವಾದಿ ಶಿವಶರಣರನ್ನು ಇವತ್ತೇ ಈ ಒಂದು ಭವ್ಯ ದಿವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಏಷ್ಯಾ ಖಂಡದಲ್ಲಿ ಮೊಟ್ಟ ಮೊದಲು ಕಾರಣೀಭೂತರಾದಂಥ ಸಹಕಾರಿ ರಂಗವನ್ನು ಮೊಟ್ಟ ಮೊದಲು ಏಷ್ಯಾ ಖಂಡದಲ್ಲಿ, ಕರ್ನಾಟಕದಲ್ಲೆಲ್ಲ, ಭಾರತದಲ್ಲೆಲ್ಲ, ಇಡೀ ಏಷ್ಯಾ ಖಂಡದಲ್ಲಿ ನಾನು ಹೇಳೋದು, ಕುರುಬ ಜನಾಂಗದಲ್ಲಿ ಹುಟ್ಟಿ ಸಹಕಾರ ರಂಗವನ್ನು ಬಹಳ ಪ್ರಚಾರ ಮಾಡಿದಂಥ ಸಿದ್ದನಗೌಡರು ಮಾಲಿ ಪಾಟೀಲ್ರನ್ನು, ಸಣ್ಣ ರಾಮನಗೌಡರು ಮಾಲಿ ಪಾಟೀಲ್ರನ್ನು ಸ್ಮರಣೆಯನ್ನು ಮಾಡಿಕೊಳ್ತಾ, ಈ ಸಮಾರಂಭದಲ್ಲಿ 71ನೆಯ ವಾರ್ಷಿಕ ಸಭೆಯ ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಭಕ್ತಿವಂತರಾದ ಅನುಭಾವಿಗಳಾದ ಶ್ರೀ ಎ.ಬಿ. ಕೊಂಡಗುಳಿಯವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ, ನಿರ್ಗಮಿಸಿ ಮಾತನಾಡಿ ನಿರ್ಗಮಿಸಿದಂಥ ಮುಖ್ಯ ಅತಿಥಿಗಳಾದ ಭಕ್ತಿವಂತರಾದ ಶ್ರೀ ಸಿದ್ದನಗೌಡರು ಅವರೇ, ಶ್ರೀ ನಾಗನಗೌಡ್ರವರೇ ಮತ್ತು MD. Kanameshwar ಅವರೇ, ವಿಶ್ವನಾಥ್ ಚಂಡ್ಕಿ ಅವರೇ, ಶಾಂತಪ್ಪ ಬಾಗಲಕೋಟಿ ಅವರೇ, ದಾವುಲ್ ಸಾಬ್ ಮುಲ್ಲಾ ಅವರೇ, ಜವಾಹರ್ ದೇಶಪಾಂಡೆ ಅವರೇ, ಶಿವಶರಣ ಇಮ್ಮನ್ ಅವರೇ, ಗುಂಡಪ್ಪ ಪೂಜಾರಿ ಅವರೇ ಮತ್ತು ಸುರೇಶ್ ಗೌಡ ಬಿರಾದರ್ ಅವರೇ, ಸಾಹೇಬ್ ಗೌಡ ಕಬಾಡ್ಗಿ ಅವರೇ, ಪೀರಪ್ರು ನಾಟಿಕರ್ ಅವರೇ, ಇವರ ಹೆಸರು ವಿಠ್ಠಲ್ ಸೌಕರ್ ಕನ್ನೊಳ್ಳಿ ಅವರೇ, ಈ ಸಂಸ್ಥೆಗೆ ಒಂದು ರೀತಿ ಪಾದರಸದಂತೆ ಕೈ ಬಾಯಿ ಎಲ್ಲ ಸ್ವಚ್ಛ ಇಟ್ಟುಕೊಂಡು ಈ ಸಂಸ್ಥೆಯನ್ನು ಮುನ್ನಡೆಸುವಂಥ ಕಾರ್ಯದರ್ಶಿಗಳಾದ ಆನಂದಿ ಅವರೇ, ನಾ ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಕಾರಣೀಭೂತರಾದಂಥ ನಮ್ಮ ಕಡ್ಲೆವಾಡದ ಸೋಮನಗೌಡರವರೇ, ಈ ಸಮಾರಂಭದಲ್ಲಿ ಕುಳಿತಿರುವಂಥ ಎಲ್ಲ ಶರಣರೇ, ತಾಯಂದಿರೇ, ಈ ಸಂಸ್ಥೆಯ ನಿರ್ದೇಶಕರೇ ಮತ್ತು ನಮ್ಮ ಅಮಿತ್ ಖಂಡೇಕರ್ ಅವರೇ, ಕ್ಷೇತ್ರಾಧಿಕಾರಿಗಳೇ, ಈ ಸಮಾರಂಭದ ಎಲ್ಲ ಮಹನೀಯರೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಬಹುಶಃ ಒಂದು ಬರಗಾಲ ಸೊಸೈಟಿ ಬರಂಗೆ ಮಾಡ್ತದೆ ನಮ್ಮ ದೇಶದಲ್ಲಿ. ಕಳೆದ ಶತಮಾನದಲ್ಲಿ ಭಯಂಕರ ಬರಗಾಲ ಬಿದ್ದಿರ್ತದೆ ನಮ್ಮ ದೇಶದಲ್ಲಿ. ಬ್ರಿಟಿಷರು ಆಳ್ತಾ ಇರ್ತಾರೆ ಇನ್ನು. ಅವಾಗ ಒಬ್ಬ ಸುಮಾರು ಭಾಳ ಜನಗಳು ಸಾಯ್ತಾರ, ದನಗಳು ಸಾಯ್ತಾವು. ಇನ್ನು ಬ್ರಿಟಿಷ್ ಸರ್ಕಾರ ನಿರ್ಧಾರ ತಗೊಂತದ, ಭಾರತೀಯರು ನಮ್ಮ ಮೇಲೆ ದಂಗೆ ಏಳ್ತಾರೆ. ದಂಗೆ ಏಳ್ತಾರ ಅಂದಾಗ ಆ ಬರಗಾಲ ಅಧ್ಯಯನ ಮಾಡಲಿಕ್ಕೆ ಒಂದು ಆಯೋಗವನ್ನು ಮಾಡಿ ಅದಕ್ಕೆ ಮುಖ್ಯಸ್ಥನನ್ನಾಗಿ ಮಾಡಿ ಒಬ್ಬ ಜೇಮ್ಸ್ ಮೆಕ್ಯಾನಿಲ್ ಅನ್ನುವಂಥ ಒಬ್ಬ ಅಧಿಕಾರಿಯನ್ನು ಇಲ್ಲಿ ಇಂಡಿಯಾಕ್ಕೆ ಕಳಿಸಿಕೊಡ್ತಾರೆ ಬ್ರಿಟಿಷರು. ಇದು ಸೊಸೈಟಿ ಹೆಂಗೆ ಬಂತು ಅನ್ನೋದಕ್ಕೆ ಒಂದೆರಡು ಮಾತು ಸುಮ್ಮನೆ. ಜೇಮ್ಸ್ ಮೆಕಾಲಿನ್ ಇಲ್ಲಿ ಕಳಿಸಿಕೊಡ್ತಾರೆ. ಅವ ಇಡೀ ಭಾರತವನ್ನು ಅಧ್ಯಯನ ಮಾಡ್ತಾನೆ ಮತ್ತು ಅವನೇ ಸೊಸೈಟಿಯ ಮೊಟ್ಟ ಮೊದಲು ರಿಜಿಸ್ಟರ್ ಆಕ್ಕಾನ ನಮ್ಮ ಭಾರತ ದೇಶದಲ್ಲಿ. ಬಹುಶಃ ನಿಮಗೆಲ್ಲ ಗೊತ್ತಿರ್ಬೇಕಿದು. ಅವ ಒಂದು ನಿರ್ಣಯಕ್ಕೆ ಬರ್ತಾನೆ. ಏನು ನಿರ್ಣಯಕ್ಕೆ ಬರ್ತಾನೆ ಅಂತ ಕೇಳಿದರೆ, ಈ ಭಾರತ ದೇಶವನ್ನು ಈ ಬರಗಾಲ ತುತ್ತಾಗೈತಲ್ಲ, ಇದನ್ನು ಹೋಗ್ಲಾಡಿಸ್ಬೇಕಂತ ಕೇಳಿದ್ರೆ ಇಲ್ಲೊಂದು ಸಂಘವನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳಿ ನಿರ್ಣಯ ತಗೋತಾನೆ ಫಸ್ಟು ಮೆಕ್ಯಾನಿಲ್. ಅವ ಏನು ಹೇಳ್ತಾನೆ, ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ ಈಸ್ಟ್ ಇಂಡಿಯಾ ಕಂಪ್ನಿಗೆ, ಒಂದು ಸ್ಟೇಟ್ಮೆಂಟ್ ಕೊಟ್ಟು ಕಳಿಸ್ತಾನೆ ಬರೆದು ಇಡೀ ಅಧ್ಯಯನ ಮಾಡಿ. ಊರಾಗ ಒಬ್ಬ ವ್ಯಕ್ತಿಯಿಂದ ಮಾಡಲಿಕ್ಕೆ ಅಥವಾ ಒಂದು ನಿರ್ಣಯವನ್ನು ತೆಗೆದುಕೊಳ್ಳಿಕ್ಕೆ ಬರದೇ ಇರತಕ್ಕಂಥ ಸಂದರ್ಭದಲ್ಲಿ ಆ ಕಾರ್ಯವನ್ನು ಅಥವಾ ತನ್ನ ಬಯಕೆಗಳನ್ನು ಈಡೇರಿಸಿಕೊಳ್ಳಿಕ್ಕೆ ನಾಲ್ಕೆಂಟು ಜನ ಕೂಡಿದ್ರೆ ಅದನ್ನು ಒಬ್ಬ ವ್ಯಕ್ತಿಯ ಬಯಕೆಯನ್ನು ಈಡೇರಿಸಬಹುದು ಅಂತ ಹೇಳಿ ನಿರ್ಣಯ ತಗೊಂತಾನೆ ಆಗಿನ ಕಾಲದಲ್ಲಿ ಅವ 1904ರಲ್ಲಿ. ಆ ಕಲ್ಪನೆ ಬಂದಾಗ ಏನು ಬರ್ತೈತೆ ಅಂತ ಕೇಳಿದ್ರೆ, ಅದೇ ಮೆಕ್ಯಾನಿಕಲ್ ಈ ದೇಶದಲ್ಲಿ ಏನು ಮಾಡ್ಬೇಕಂತ ಕೇಳಿದ್ರೆ, ಈ ಬರಗಾಲ ಹೊಡೆದು ಓಡಿಸಬೇಕು, ಜನರನ್ನ ಆರ್ಥಿಕವಾಗಿ ಎತ್ತಬೇಕು ಅಂತ ಹೇಳಿ ಮೊಟ್ಟ ಮೊದಲು ಸೊಸೈಟಿಯನ್ನು ಸ್ಥಾಪನೆ ಮಾಡಬೇಕು ಅಂತಾನೆ. ಇಡೀ ಇಂಡಿಯಾ, ಕರ್ನಾಟಕ ಎಲ್ಲ ಸುತ್ತಿ ಮೂಲೆ ಮೂಲೆಗೆ ಜನರನ್ನು ಕೇಳ್ತಾನೆ ಹೋಗಿ, ಯಾರೂ ಒಪ್ಕೊಳ್ಳಂಗಿಲ್ಲ ಅವನ ಹತ್ರ. ಅವ ಎಷ್ಟು ಹೇಳ್ತಾನೆ ಈ ಸೊಸೈಟಿ ಬಗ್ಗೆ, ನಮ್ಗೆ ಬೇಡ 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 ತಿರಸ್ಕಾರ ಮಾಡ್ತಾರೆ. ಅವಾಗ ಅವ ಮುಂಬೈ ಪ್ರಾಂತ್ಯದಿಂದ ಧಾರವಾಡಕ್ಕೆ ಕೆಲಸ ನಿಮಿತ್ತವಾಗಿ ಮೆಕ್ಯಾನಿಲ್ ಬಂದಿರ್ತಾನೆ. ಅವಾಗ ಯಾರು ಹೊಕ್ಕಾರ ಅಲ್ಲಿ ಅಂತ ಕೇಳಿದ್ರೆ, ಕೆಲಸ ನಿಮಿತ್ತವಾಗಿ ಹೆಂಗೆ ನೀವು ಹೆಂಗೆ ದೇವ್ರಹಿಪ್ಪರಗಿ ಹೊಕ್ಕಿರಲ್ಲ ಆಫೀಸ್ ಕೆಲಸಕ್ಕೆ, ಹಂಗೆ ಯಾರು ಹೋಗಿರ್ತಾರೆ ಅಂತ ಕೇಳಿದ್ರೆ, ಗದಗ ಜಿಲ್ಲೆಯ ಕಣಗಿನಹಾಳ ಗ್ರಾಮದ ಸಿದ್ದನಗೌಡರು ಸಣ್ಣ ರಾಮಪ್ಪಗೌಡ ಪಾಟೀಲ್. 400 ಎಕರೆ ಜಮೀನಿನ ಮಾಲಕರು ಇವರು. ಅವರಪ್ಪಗೆ 13 ಮಂದಿ ಮಕ್ಕಳು, ಒಬ್ಬಕ್ಕೆ ಹೆಣ್ಮಗಳು. ಅದ್ರಾಗ ಅಷ್ಟರು ಸಾಯ್ತಾರೆ, ಕೇವಲ 3 ಮಂದಿ ಉಳಿತಾರೆ. ಅದ್ರಾಗ ಇವರು ಒಬ್ರು 3 ಮಂದಿ ಮಕ್ಕಳೊಳಗೆ. ಸುಮ್ಮನೆ ನಿಮ್ಗೆ ಯಾಕಂದ್ರೆ ಸೊಸೈಟಿದೆಲ್ಲ ಗೊತ್ತಿಲ್ಲ ಅನ್ನೋದು ಕೇಳಾಕತ್ತಿದ್ದೇನೆ. ನಾನೆಲ್ಲ ಕಡೆ ಹೋದಲ್ಲಿ ನಾನು ಇದ್ರ ಬಗ್ಗೆ ಹೇಳ್ತಾ ಇರ್ತೀನಿ. ಭಾಳ ಸೊಸೈಟಿ ಉದ್ಘಾಟನೆಗೆ ಹೋಗೀನಿ ನಾನು, ಗೊತ್ತಿರ್ತದೆ. ಹಿಂಗಾಗಿ ನಾನು ಶಿವಾನಂದ ಪಾಟೀಲ್ ರಕ್ರು ಭಾಳ ಕಾರ್ಯಕ್ರಮ ಕರೆಸ್ತಾರೆ ನನಗೆಲ್ಲ.
ನಿಮ್ಗೆ ಗೊತ್ತಿದೆ, ನೋಡಿರ್ತೀರಿ ನೀವು ವೇದಿಕೆ ಮೇಲೆ. ಬಹುಶಃ ಆ ಒಬ್ಬ ವ್ಯಕ್ತಿ ನೋಡ್ರಿ, ಅದೇನ ಅಪಾರ್ಚುನಿಟಿ ಅಂತಾರಲ್ಲ ಜೀವನದಾಗ, ಒಂದು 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 ಏನೋ ಕೊಡಾಕ ದೇವ್ರು ಉಳಿಸಿರ್ತಾನಂತ ನಮಗೆಲ್ಲ. ಈ ಸಮಾಜಕ್ಕೆ ಒಂದು ಏನೋ ಕೊಡಲಿ ಅಂತೇಳಿ ಇವ್ರಿಗೆ ಏನು ಬೇಕಾಗಿರ್ತೈತಿ ಅಂತ ಕೇಳಿದ್ರೆ, ಕಣಗಿನ ಹಾಳಕ್ಕೆ ಒಂದು ಬಾವಿ ಬೇಕಾಗಿರ್ತೈತಿ. ಊರಿಗೆ ನೀರು ಕುಡಿಲಿಕ್ಕೆ ಬಾವಿ ಇರಂಗಿಲ್ಲ. ಅಲ್ಲಿ ಗುಂತ್ಕಲ್ ಲೈನ್ ಹೊಕ್ಕಿರ್ತದೆ, ಹೋಗಿರ್ತದ ಆಗಲಿ ಗುಂತ್ಕಲ್ಗೆ, ಗದಗ್ಲಿಂದ ಗುಂತ್ಕಲ್ಗೆ ರೈಲ್ವೆ ಹಳಿ ಹೋಗಿರ್ತದೆ. ನಮ್ಮ ಸಿದ್ದನಗೌಡ್ರಿಗೆ ಏನು ಕಲ್ಪನೆ ಅಂತ ಕೇಳಿದ್ರೆ, ಯಾವುದೇ ಒಂದು ಊರು ಭಾಳ ಬೆಳಿಬೇಕಂದ್ರೆ ಅಲ್ಲಿ ಎರಡು ಇರ್ಬೇಕಂತ. ಆ ಊರಾಗ ಹೊಳಿನಾರ ಇರಬೇಕು, ಇಲ್ಲಾಂದ್ರೆ ರೈಲ್ವೆ ಹಳಿನಾರ ಇರಬೇಕು ಅಂತ ಹೇಳಿ ಅವ್ರು ನಿರ್ಣಯ ತಗೊಂಡಿರ್ತಾರೆ. ಅವ್ರ ಕಲ್ಪನೆ ಹಂಗಿರ್ತದೆ, ಕಲ್ಪನೆ ನೋಡಿ ಹಂಗಿದೆ ಹಿರಿಯರ ಕಲ್ಪನೆ. ನಮ್ಮ ಊರಿಗೆ ಹಳಿ ಬಂದದ ಗುಂತ್ಕಲ್ಲು, ರೈಲ್ವೆ ನಿಲ್ಲಂಗಿಲ್ಲ. ರೈಲ್ವೆ ನಿಲ್ಲಿಸಕ್ಕೆ ಒಂದು ರೈಲ್ವೆ ಸ್ಟೇಷನ್ ಮತ್ತು ಕುಡಿಯಾಕ ನೀರಿನ ಬಾವಿ ತೆಗ್ಸಾಕ ಕೇಳಿದ್ರಾಯ್ತು ಅಂತ ಹೇಳಿ ಈ ಮೆಕ್ಯಾನಿಕಲ್ ಇರ್ತಾರೆ ರಿಜಿಸ್ಟರ್, ಇವ್ರ ಹತ್ರ ತಮ್ಮ ಕೆಲಸಕ್ಕೆ ಹೋಗಿರ್ತಾರೆ ಇವರು. ಹೋದಾಗ ಅವ್ರು ಹೇಳ್ತಾರೆ, ಇವ ಇಡೀ ಇಂಡಿಯಾದಾಗ ಅಡ್ಡಾಡಿ ಸಾಕಾಗಿರ್ತೈತಿ ಇವನಿಗೆ, ಯಾರೂ ಸೊಸೈಟಿ ಮಾಡಿರಂಗಿಲ್ಲ. ಹೌದ್ರಿ ಗೌಡ್ರೆ, ನಿಮ್ಮ ಊರಿಗೆ ರೈಲ್ವೆ ಸ್ಟೇಷನ್ ಕೊಡ್ತೀನಿ, ನಿಮ್ಮ ಊರಾಗ ಬಾವಿ ತೆಗೆದು ನೀರಿನ ವ್ಯವಸ್ಥೆನೂ ಮಾಡ್ತೀನಿ, ಮತ್ತು ನಾ ಕೇಳಿದ ಒಂದು ಮಾತು ನೀವು ನಡೆಸ್ಕೊಡ್ರಿ, ನೀವು ಕೇಳಿದ ಮಾತು ನಾ ಹೇಳ್ತೀನಿ ಅಂತ ಅವ್ರು ಹೇಳ್ತಾರೆ. ಅವಾಗ ಮೆಕ್ಯಾನಿಕಲ್ ಹೇಳ್ತಾರೆ, ನಿಮ್ಮ ಊರಾಗ ಒಂದು ಸೊಸೈಟಿಯನ್ನು ಮೊಟ್ಟ ಮೊದಲು ಮಾಡ್ರಿ, ನಾನು ಆ ನಂತರ ನಿಮ್ಮ ಊರಿಗೆ ರೈಲ್ವೆ ಸ್ಟೇಷನ್ ಮಾಡ್ತೀನಿ, ಬಾವಿನೂ ತೆಗೆದು ಕೊಡ್ತೀನಿ ಅಂತ ಹೇಳಿ ಗದಿನಲ್ಲೇ ಮಾನ್ವಿ ಶಿವಪ್ಪನವ್ರಂತ ಇರ್ತಾರೆ. ಇದು ಇತಿಹಾಸ ಎಲ್ಲ. ಆ ಮಾನ್ವಿ ಶಿವಪ್ಪನವ್ರು ಕುದುರೆ ಗಾಡಿ ಒಳಗೆ ಮೆಕ್ಯಾನಿಲ್ ಅಲ್ಲಿಗೆ ಹೊಕ್ಕಾನೆ. ಎಲ್ಲಿಗೆ? ಕಣಗಿಲ್ ಹಾಳಕ್ ಹೊಕ್ಕಾನೆ. ಯಾರು ಊರಾಗ ಬಾವಿ ತೆಗ್ಯಾಕ ತಮಗ್ ಕುಡಿಯಾಕ ನೀರ್ ಬೇಕಾಗಿರ್ತೈತಿ, ಮನಸ್ಸು ಎಷ್ಟು ಸಣ್ಣ ಇರ್ತೈತಿ, ಯಾರೂ ಬಾವಿ ಕೊಡಲ್ಲ. 400 ಎಕರೆದ ಮಾಲಕರು ಇರ್ತಾರಲ್ಲ ಸಿದ್ದನಗೌಡರು, ನನ್ನ ಜಾಗದಾಗ ಬಾವಿ ಆಗಲಿ, ಇಡೀ ಊರ್ ಜನ ನೀರು ಕುಡಿಲಿ ಅಂತ ಹೇಳಿ ಬಯಸಿ ಬಾವಿಗೆ ಸ್ಟೇಷನ್ ಇವತ್ತು ಅವ್ರ ಹೊಲದಾಗ ಆ ಕಣಗಿನ ಹಾಲ್ ರೈಲ್ವೆ ಸ್ಟೇಷನ್ ಇದೆ, ಜಾಗ ಬಿಟ್ಟು ಕೊಡ್ತಾರೆ. ಬಿಟ್ಟು ಕೊಟ್ಟಾಗ ಅವತ್ತೇ ಮೊಟ್ಟ ಮೊದಲು 4500 ಜನ ಇರ್ತಾರೆ ಆ ಊರಾಗ. ಅಷ್ಟು ಹಳ್ಳಿಯೊಳಗೆ ಮೊಟ್ಟ ಮೊದಲು ಏಷ್ಯಾ ಖಂಡದಲ್ಲಿ ಸಹಕಾರಿ ರಂಗವನ್ನು ಮೊಟ್ಟ ಮೊದಲು ತಂದವರು, ಈ ಸೊಸೈಟಿಯನ್ನು ಪರಿಚಯ ಮಾಡಿಸಿದ ಪುಣ್ಯಾತ್ಮ. ಇದ್ರಾಗ ಒಂದು ಫೋಟೋ ಹಾಕ್ಬೇಕಾಗಿತ್ತು ಅವ್ರದ್ದು. ಯಾರಾದ್ರೂ ಇದ್ರೆ ಕಡಗಿನ ಹಾಳದ ಸಿದ್ದನಗೌಡ ಸಣ್ಣ ರಾಮಪ್ಪಗೌಡ ಪಾಟೀಲ್. ಎಂಥ ವ್ಯಕ್ತಿ ಇದ್ರು ಅವರು ಸಿದ್ದನಗೌಡರು ಅಂತ ಕೇಳಿದ್ರೆ, ಹೇಳ್ತೀನಲ್ಲ, ಸೊಸೈಟಿ ಅಥವಾ ಸಹಕಾರಿ ರಂಗ ಅಂದ್ರೆ ಏನು ಅಂತ ಕೇಳಿದ್ರೆ, ಎಲ್ಲರೂ ನನಗಾಗಿ, ನಾನು ಎಲ್ಲರಿಗಾಗಿ. ಸಹಕಾರ ಅಂದ್ರೆ ಎಲ್ಲರೂ ನನಗಾಗಿ, ನಾನು ಎಲ್ಲರಿಗಾಗಿ. ಅದನ್ನು ಹೇಳುವಂಥ ಮೂಲ ಸಿದ್ಧಾಂತವನ್ನು ಹೇಳೋದೇ ಸೊಸೈಟಿ. ಅವಾಗ ಅವ್ರದ್ದು ಎತ್ತರ ಮನೆ ಇರ್ತತಿ ನೋಡ್ರಿ, ಎಂಥ ದೊಡ್ಡ ವ್ಯಕ್ತಿ ಆ ಪುಣ್ಯಾತ್ಮನ. ಇವತ್ತು ನೀವು 15 17 ಲಕ್ಷದಿಂದ 12 ಕೋಟಿಗೆ ಹೋಗಿರಿ ಅಂದ್ರೆ ಅದ್ರ ಬೇರೆ ಮೂಲ ಬೇರೆ, ಮೂಲ ಬೇರೆ ಯಾರಂತ ಕೇಳಿದ್ರೆ ಅವರೇ ಅಂತ ಹೇಳಕ್ ಇಷ್ಟಪಡ್ತೇನೆ ನಿಮ್ ನಿಜವಾಗ್ಲೂ. ಯಾಕೆ ಹೇಳ್ತೀನಿ ಅಂತ, ಆ ಪುಣ್ಯಾತ್ಮ ಈ ಕಲ್ಪನೆಯನ್ನು ಕೊಡ್ಲಿಲ್ಲ, ನಮ್ಮ ಇಂಡಿಯಾದಾಗ ತರಲಿಲ್ಲ ಅಂತ ಕೇಳಿದ್ರೆ, ಅಥವಾ ಏಷ್ಯಾ ಖಂಡದಾಗ ತರಲಿಲ್ಲ ಅಂದ್ರೆ, ಎಲ್ಲಿರ್ತಿತ್ತು, ಏನಿರ್ತಿತ್ತು ಏನು ಗೊತ್ತಿಲ್ಲ. ಇವತ್ತು ಒಮ್ಮೊಮ್ಮೆ DCC bank ದಿವಾಳಿಗೆ ಆಗುವಂಥ ಪರಿಸ್ಥಿತಿ. ನಾ ಲಂಕೇಶ್ ಪತ್ರಿಕೆಗಳು ಭಾಳ ಚಲೋ ಓದೀನಿ ಅದ್ರ ಬಗ್ಗೆ ನಿಜವಾಗ್ಲು. ಯಾಕಂತ ಕೇಳಿದ್ರೆ ಬ್ಯಾಂಕ್ ನಾವು ಉತ್ತರ ಕರ್ನಾಟಕದವ್ರು ಶಾಣ್ಯಾರಲ್ಲ. ನಾವು ಒಂದು ರೀತಿ ನಾನು ಒಂದು ಒಮ್ಮೊಮ್ಮೆ ಅಂತಿರ್ತೀನಿ, ಎಷ್ಟು ಹೊಲ ಐತ್ರಿ ಗೌಡ್ರೆ? 150 ಐತ್ರಿ. ಹಾಕ್ಕೊಳಕ್ಕೆ ಬನೇನೇ ಇಲ್ಲಲ್ರಿ. ಅರ್ಥ ಆಗುತ್ತಲ್ಲ ನಾನು ಹೇಳೋದು? ಇವ್ರ ಅಜ್ಜ ಇದ್ನಂತ, ಗೌಡ್ರ ಅಜ್ಜ, 10 ತಲೆಮಾರಿಂದ ಬಂಗಾರ ಕುಡ್ದ ನೀರು ತರ್ತಿದ್ನಂತ. ಅವನ ಮಗ ಬಂದ, ಅವ ಯಾವಾಗ ಕುಡ್ದ ನೀರು ತರಕತ್ತಿದ್ದ, ಬೆಳ್ಳಿ ಕುಡ್ದ ತರಾಕತ್ತಿದ. ಅವನ ಮಗ ಬಂದ, ತಾಂಬೂರ್ ಕುಡ್ದ ತರಾಕತ್ತಿದ. ಅವನ ಮಗ ಬಂದ, ಯಾವ್ದ್ರಪ್ಪ ಅದ್ರಾಗ ತರಾಕತ್ತಿದ. ಈಗ ಬಂದ ನೀವು ಬಿಸ್ಲೇರಿ ಬಾಟ್ಲ್ಯಾಗ ತರಾಕತ್ತಾನ. ಯಾಕೆ ಹೇಳ್ತೀನಿ ಅಂದ್ರೆ, ಅವರು ಉಡುಪಿ, ಮಂಗಳೂರು, ಪುತ್ತೂರು ಏನದಾವಲ್ಲ, ಅವರು ಭಾಳ ಶಾಣೆ ಜನ. ಈ ಕಡೆ ನಮ್ಮ ಉತ್ತರ ಕರ್ನಾಟಕಕ್ಕೆ ಬರ್ತಾರ ಅವ್ರು. ಬರ್ಬೇಕಾದ್ರೆ ಏನೂ ತರೋದಿಲ್ಲ ಅವರು, ರೊಕ್ಕ ಇಟ್ಕೊಂಡು ಬರೋದಿಲ್ಲ. ಸುಮ್ಮನೆ ಒಂದು ಮಸರ್ಬಿ ಒಂದು ಚಮಚ ತಂದಿರ್ತಾರೆ ನೋಡ್ರಿ, ಒಂದು ಸುಚ್ಕ ತಂದಿರ್ತಾರೆ. ಚುಚ್ಕ ಅಂದ್ರೆ ಗೊತ್ತಾಗುತ್ತಲ್ಲ, ಚುಚ್ಕ ತಂದಿರ್ತಾರೆ. ಇಲ್ಲಿ ಬಂದು ಹಾಂಗೆ ಒಂದು ಉಡುಪಿ ಹೋಟೆಲ್ ಚಾಲೂ ಮಾಡ್ತಾರೆ. ಉಡುಪಿ ಹೋಟೆಲ್ ಚಾಲೂ ಮಾಡಿ ನಮ್ಮವರ ಜನ ಚಹಾ ಕುಡಿದು, ನಮ್ಮವ್ರವ್ರು ಉಪ್ಪಿಟ್ಟು ತಿಂದು, ನಮ್ಮ ರೊಕ್ಕದಾಗ 5 ಸ್ಟಾರ್ ಹೋಟೆಲ್ ಕಟ್ಟಿ ನಮ್ಗೆ ಬಾಡಿಗೆ ಕೊಟ್ಟಿರ್ತಾರೆ, ನಮ್ಗೆ ಬಾಡಿಗೆ ಕೊಟ್ಟಿರ್ತಾರೆ. ಇವತ್ತು ನೀವು ಸಿಂಡಿಕೇಟ್ ಬ್ಯಾಂಕ್ ಕಟ್ಟಿದವರು ಅವರು, ಸುಬ್ರಾಯ ಅಮ್ಮೆಂಬೆಳ್ ಅಂಥೇಳಿ ನಿಮ್ಗೆ ಗೊತ್ತಿದೆ ಅವರು. ತೋನ್ಸೆ ಮಾಧವ್ ಅನಂತ್ ಪೈ ಕರ್ನಾಟಕ ಬ್ಯಾಂಕನ್ನು ಕಟ್ತಾರೆ. ಅದ್ರ ಸಿಂಬಲ್, ಸಿಂಡಿಕೇಟ್ ಬ್ಯಾಂಕಿನ ಸಿಂಬಲ್ ನೋಡ್ರಿ, ಏನಿದೆ ರೀ? ನೀವು ಯಾವ್ದು ಬ್ಯಾಡ ಅಂತೀರಿ, ಮನೆ ಕಾಯಕ್ಕೆ ಕುಂತಿರ್ತದಲ್ಲ ನಾಯಿ. ಸುಮ್ಮನೆ ಒಂದು ತಮಾಷೆಗೆ ಇರಲಿ ಅಂತ ಹೇಳ್ತೀನಿ. ಒಬ್ಬ ಕನಸಿನ ನಾಯಿ ಬರ್ತಿತ್ತಂತ ಹಗಲೆಲ್ಲ. ನಾಯಿ ಬರೋ ಹೊತ್ನ್ಯಾಗ ಅವ ಗೆಳೆಯರಿಗೆಲ್ಲ ಹೇಳಿದ್ನಂತ, ಇಲ್ಲೋ ನಾನು ಮಕ್ಕೊಂಡು ಹುಡ್ಲೆ ಒಂದು ನಾಯಿ ಬರ್ತದೆ ಕನಸಿನಾಗ, ಅಡ್ರ ಅಂತೈತಿ ಅದು ನಾಯಿ ಅಂತಂದಂತವ. ಅಂದ ಕೂಡ್ಲೆ ಅವ್ನ ಗೆಳೆಯರು ಬಳಗಿತ್ತು, ಒಂದು ಹಿಂಗೆ ಟೀಮ್ ಇತ್ತು. ಹೋಗಿ ಹೇಳಿದ್ರು, ಏನು ಮಕ್ಕೊಂಡು ಗುಡ್ಲೆ ಬರೀ ನಾಯ ಬರ್ತಾವೆ ಕನಸಿನಾಗ, ಹೆಂಗೆ ಮಾಡೋದು ಅಂತಂದ. ಅಂದ ಕೂಡ್ಲೆ ಅವ ಅಂದ, ಇಲ್ಲ ನೀನು ಗಾಣಗಾಪುರ ದತ್ತನ ಕಾಟಿರ್ಬೇಕು, ಹೋಗಿ ಕಾಯಿ ಹೊಡ್ಸ್ಕೊಂಡು ಬಾ ಅಂತ ಹೇಳಿದ್ರು. ಪಾಪ ಅವ್ರ ಮಠದಾಗ ಹೇಳ್ಬೇಕಲ್ಲ, ಮತ್ತೆ ಅಷ್ಟೇ ತಿಳುವಳಿಕಿತ್ತು ಅದು ಹೇಳಿದ್ರು. ಅವ ಹೋದ, ಕಾಯಿ ಹೊಡ್ಸ್ಕೊಂಡು ಬಂದ. ದಿನ ಒಂದು ನಾಯಿ ಬರೋದು, ಅವತ್ತು ಎರಡು ಬಂದು ಒಂದು ಎರಡು ಎರಡು ಅಂತಂದ. ನಮಗೆ ಎದ್ದು ಕುಂತ, ಇಲ್ಲೋ ನಿನ್ನೆ ನಾ ಗಾಣಗಾಪುರಕ್ಕೆ ಹೋಗಿ ಬಂದಿನಿ, ಎರಡು ನಾಯಿ ಬಂದವು, ಒಂದು ಬರ್ತಿತ್ತು ಮೊದಲ ಸುಖವಾಗಿದ್ದೆ, ಇವತ್ತು ಎರಡು ನಾಯಿ ಬಂದವು ಅಂತಂದಂತಿವ. ಅಂದ್ಕೂಡ್ಲೆ ಇನ್ನೊಬ್ಬ ಅದ್ರಾಗ ಶಾಣೆ ಇದ್ದವ ಹೇಳಿದಂತೆ, ಇಲ್ಲ ಹಂಗಿಲ್ಲದು, ನೀನು ನಿನ್ನ ನಾಯಿ ಬರಬಾರ್ದು ನೀ ಧಾರವಾಡಕ್ಕೆ ಹೋಗು, ಅಲ್ಲಿ ಪಾಂಡುರಂಗಿ ಅಂತೇಳಿ ಮಾನಸಿಕ ತಜ್ಞರು ಅದಾರ, ಸೈಕ್ಯಾಟ್ರಿಸ್ಟ್ ಅದಾರ, ಅವ್ರ ಹತ್ರ ಹೋಗಿ ತೋರ್ಕೊಂಡು ಬಾ ಅಂತ ಹಿಂಗೆ ಟೇಬಲ್ ಹಾಕೊಂಡು ಕುಂತಿರ್ತಾರೆ ಡಾಕ್ಟ್ರು. ಅಲ್ಲಿ ಟ್ರೆಜರಿ ಇರ್ತೈತಿ, ಅಲ್ಲಿ ಹೋದ ಇವ, ಯಾರು ನಾಯಿ ಬರವ ಹೋದ. ಅವರು ಡಾಕ್ಟ್ರ್ ಎಲ್ಲ ಕೇಳ್ತಾರೆ, ಜ್ವರ ಬಂದ್ರೆ ಎಷ್ಟೊತ್ತಿಗೆ ಬರ್ತಾವು, ವಾಂತಿ ಆದ್ರೆ ಹೆಂಗೆ ಆಗ್ತೈತಿ, ಅದನ್ನೆಲ್ಲ ಕೇಳ್ತಾರೆ ಅವ್ರು. ಲಕ್ಷಣ ಕೇಳಿದ್ರು ಅವ್ನು. ಕೇಳಿ ನಾಯಿ ಅಂದ್ರೆ ಹೆಂಗೈತಿ, ಇವ ಹೇಳಕತ್ತಿದ್ದ, ಮುಂಗಾಲ್ ಮೇಲೆ ನಿಂತೈತ್ರಿ, ಮೈ ಮೇಲೆ ಪಟ್ಟಿ ಪಟ್ಟಿ ಅದಾವು, ಕೊಳ್ಳಾಗ ಪಟ್ಟಿ ಕಟ್ಟಾರ, ಹಿಂಗಾಲ್ ಮಡ್ಚದ, ಕಿವಿ ಹಿಂಗೆ ಅದಾವು ಅಂತ ತೋರಿಸಿದ್ರು. ಆ ಡಾಕ್ಟ್ರಲ್ಲಿ ಐತಲ್ಲ ಆ ನಾಯಿ ಹೌದನ, ಅದು ಫೋಟೋ ಹೌದನ ಅಂತ ಅಲ್ಲಿ ಅವರು ಕೆಲಂಡ್ರ್ ಇಟ್ಟಿತ್ತು ಪಾಪ.
ಇದು ಹೌದನ ಅಂತ ಕೇಳಿದ್ರೆ, ಹೌದಲ್ರಿ ಡಾಕ್ಟ್ರ್, ಈ ನಾಯಿ ಇಲ್ಲಿ ಯಾಕೆ ಬಂತ್ರಿ ಅಂತ ಅವ ಅಂದ. ಅಂದ ಕೂಡಲೇ ತಮ್ಮ ನೀ ಸಿಂಡಿಕೇಟ್ ಬ್ಯಾಂಕ್ನಾಗ ಸಾಲ ತೊಗೊಂಡೀನಿ ಅಂತ ಕೇಳಿದ್ರು. ಹೌದ್ರಿ ತೊಗೊಂಡೀನಿ, ನಾಳೆ ಕಟ್ಟು ನಾಳೆ ಬರಂಗಿಲ್ಲ ನಾಯಿ ಅಂತ ಹೇಳಿದ್ರಂತ ಅವ್ರು. ಅರ್ಥ ಆಗಿರ್ಬೇಕಲ್ಲ ನಿಮಗೆ. ಹಂಗೆ ಯಾಕೆ ಹೇಳಿದೆ ಅಂತ ಕೇಳಿದ್ರೆ, ಒಂದು ಸೊಸೈಟಿ, ಒಂದು ಸಂಘ ಸಂಸ್ಥೆಗಳು ಉಳಿಬೇಕಂತ ಕೇಳಿದ್ರೆ ಕೈ ಭಾಳ ಸ್ವಚ್ಛ ಇರ್ಬೇಕು, ಮನಸ್ಸು ಭಾಳ ಸ್ವಚ್ಛ ಇರ್ಬೇಕು, ತಲೆಯಾಗ ಸದ್ವಿಚಾರ, ಹೃದಯದಲ್ಲಿ ಒಳ್ಳೆಯ ಭಾವ, ಕೈ ಸ್ವಚ್ಛ ಇತ್ತಂತ ಕೇಳಿದ್ರೆ ಬ್ಯಾಂಕ್ ಉಳಿತದ, ಇಲ್ಲಂದ್ರೆ ಬ್ಯಾಂಕ್ ಹೋಗ್ಬಿಡ್ತದೆ. ಒಂದು 3000 ಮನೆ ಇರ್ತಕ್ಕಂಥ ಮಣಿಪಾಲ್ ತೋನ್ಸೆ ಮಾಧವ್ ಅನಂತ್ ಪೈ ನೀವು ಕೇಳಿರ್ಬೇಕು ಬಹುಶಃ, ಅವ್ರ ಇತಿಹಾಸವನ್ನು ಓದ್ರಿ, ಎಷ್ಟು ಅದ್ಭುತ ವ್ಯಕ್ತಿ. ಒಂದು ಗುಡ್ಡದಾಗ ಹೋಗಿ ಕಂಟಿ ಕಡಿತಾ ಇರ್ತಾನೆ. ಈ ಮುದುಕನಿಗೆ ಹುಚ್ಚು ಹಿಡ್ದೈತಿ ಅಂತಾರೆ ಎಲ್ಲರೂ. ಫಸ್ಟ್ಗೆ ಹುಚ್ಚು ಹಿಡ್ದೈತಿ, ಸಾಧಕರಿಗೆಲ್ಲ ಹುಚ್ಚು ಹಿಡ್ದಿರ್ತೈತಿ. ಮುಂದೆ ಆ ಗುಡ್ಡ ಇವತ್ತು ಅಮೇರಿಕದ ಹುಡುಗರು ಬಂದು MBBS ಓದ್ತಾರೆ ಅಂತ ಕೇಳಿದ್ರೆ ಅವ್ನು ಹುಚ್ಚು ಹೆಂಗೆ ಬಿಡಿಸಿರ್ಬೇಕು ಈ ಸಮಾಜದ್ದು. ಅದಕ್ಕೆ ನಾವು ನೆನೆಸ್ಬೇಕಾಗ್ತದೆ ಬಂಧುಗಳೇ. ಇವತ್ತು ನೀವು ಸೊಸೈಟಿಯನ್ನು ಪ್ರಾರಂಭ ಮಾಡೀರಿ, ಏನೇನೋ ಹೇಳಿದ್ರಿ, ಗೊಬ್ಬರ ಕಟ್ಟು ಗುಡಾವನು ನೀವೆಲ್ಲರೂ ಕುಡಿದ್ರೆ ಏನು ದೊಡ್ಡಾಗತ್ತೆ, ಒಂದು ತಿಂಗಳದ ಎಬಿಸಿ ನಿಲ್ಲಿಸ್ಬಿಡ್ಬೋದು. ನಮ್ಮ ಆನಂದಿಯವರು, ನಮ್ಮ ಅಡಿಯಪ್ಪನವ್ರು ಹೇಳಿದ ಪ್ರಕಾರ, ನಮ್ಮ ಸಿದ್ದನಗೌಡರು, ಇನ್ನೂ ನಮ್ಮ ಕಣ್ಮೇಶ್ವರವರು ಭಾಳ ಚಂದ ಮಾತಾಡಿದ್ರಿ. ಆ ಗುಡಾವನನ್ನು ತಯಾರು ಮಾಡಿರಿ. ಲಾಭ ಇದ್ದರೂ ನಿಮ್ಗೆ ಇರಲಿ, ಲುಕ್ಷಾಣ ಇದ್ದರೂ ನಿಮ್ಮ ಊರಿಗೆ ಇರಲಿ, ಹೌದನಲ್ರಿ? ಲುಕ್ಷಾಣೆ ಅಂಕರೂ ಆಗೋದಿಲ್ಲ, ಖಂಡಿತವಾಗಿ ಹೇಳ್ತೀನಿ ನಾನು, ಬಲಭೀಮೇಶ್ವರನ ಸಾಕ್ಷಿಯಾಗಿ ಹೇಳ್ತೀನಿ, ಬೆಳ್ಕೊಂತ ಹೋಗ್ತೈತಿ. ಅನ್ನ ಕುದ್ದೈತಿ ಅಂತೇಳಿ ಭಾಳ ನೋಡೋದು ಬೇಡ, ಪಾತ್ರೆಂದ ಒಂದು ಅಗಲ್ ನೋಡಿದ್ರೆ ಕುದ್ದೈತ್ರಿ ಅಂತ ಗೊತ್ತಾಗ್ಬಿಡ್ತೈತಿ. 17 ಲಕ್ಷ ಇದ್ದಿದ್ದು 12 ಕೋಟಿಗೆ ಬಂದೈತಿ ಅಂತ ಕೇಳಿದ್ರೆ ಇಲ್ಲಿ ಕೈ ಸ್ವಚ್ಛ ಐತಿ, ಹೃದಯ ಸ್ವಚ್ಛ ಐತಿ, ತಲೆ ಸ್ವಚ್ಛ ಐತಿ ಅನ್ನೋದಕ್ಕೆ ಕೆಲವೊಂದು ಊರಾಗ ಹೋಗಿರ್ತೀನಿ, ಸೊಸೈಟಿ ನೋಡ್ಬೇಕು, ಯಪ್ಪ ನಾ ಹೇಳಕ್ಕೆ ನಾಚಿಕೆ ಬರ್ತೈತಿ ನನಗೆ. ಅಲ್ಲಿ ಟೇಬಲ್ ಸುಲ್ ತೊಗೊಂಡು ಮನೆಗೆ ಇಟ್ಕೊಂಡಿರ್ತಾರೆ. ಅಂಥ ಸೊಸೈಟಿನ ನಾನು ನೋಡೀನಿ, ಹೋಗೀನಿ. ಅದಕ್ಕೆ ಯಾಕೆ ಹೇಳ್ತೀನಿ ಅಂತ ಕೇಳಿದ್ರೆ ಇಲ್ಲಿ ಕೊಡಬೇಕು ಅನ್ನೋ ಭಾವ ಇದೆ ಅಲ್ಲ. ನಮ್ಮ ಆನಂದಿಯವ್ರು ನೋಡಿದ್ರೆ ಭಾಳ ಖುಷಿ ಆಗ್ತದೆ. ಅವ್ರಿಗೆ ವಿಶೇಷ ಕೃತಜ್ಞತೆಯನ್ನು ಹೇಳ್ತೀನಿ ನಾನು. ಇಂಥ ಅಧಿಕಾರಿಗಳಿದ್ರೆ ಮಾತ್ರ ಸೊಸೈಟಿ ಬೆಳೀಲಿಕ್ಕೆ ಸಾಧ್ಯ ಇದೆ. ಕೇವಲ ಅವ್ರದ್ದೇ ಹೇಳಿದ್ರಲ್ರಿ ಮತ್ತೆ ರಂದ್ಗಿಂದಿರಿ, ಮತ್ತು ನೀವು ಅದಕ್ಕೆ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಅಂಥವ್ರು ಇನ್ನೊಂದು 8 ವರ್ಷ ಐತೆ ನನ್ನ ಸರ್ವಿಸ್ ಅಂತ ನನ್ನ ಹೇಳಿದ್ರು ಅವರು. ಭಾಳ ಚಂದ. ಇದಕ್ಕೆ ಮನುಷ್ಯ ಒಮ್ಮೆ ಹುಟ್ಟಿ ಬರ್ತಾನೆ, ಹೆಂಗೆ ಹುಟ್ಟಿ ಬಂದಿರ್ತಾನಲ್ಲ, ಈ ಸಮಾಜ ಗೆಟ್ ಔಟ್ ಅಂತದಂತ ನಮಗೆ. ಆ ಸಮಾಜ ಗೆಟ್ ಔಟ್ ಅಂದ ಸಮಾಜದ ಕಟೌಟ್ ಹಾಕಿ ಬದುಕ್ಬೇಕಂತ, ನಾವು ಕಟೌಟ್ ಹಾಕಿ ಬದುಕಬೇಕು, ಹಂಗೆ ಬದುಕಿದ್ರೆ ನಿಜವಾದ ಬದುಕು ಅಂತ ಹೇಳ್ತಾರೆ. ಬಹುಶಃ ಹಂಗೆ ನೀವು ಈ ಸೊಸೈಟಿನ ಎತ್ತರಿ ಎಲ್ಲ ಅಧಿಕಾರಿಗಳ. ಬಹುಶಃ ಶಿವ 3 ಸಲ ಪ್ರಶಸ್ತಿ ಬಂದೈತಿ ಅಂತ ಹೇಳಿದ್ರಿ. ಈ ವರ್ಷನೂ ನಮ್ಮ ಸೋಮನಗೌಡರು ಹೇಳ್ತಾ ಇದ್ರು, ಯಾವುದೋ ಒಂದು ಪ್ರಶಸ್ತಿ ಹೇಳಿದ್ರು ಅವ್ರು, ಏನೋ ಹೇಳಿದ್ರು ನಂಗೆ ನೆನ್ಪುಳ್ದಿಲ್ಲ. ಆ ಪ್ರಶಸ್ತಿ ಬಂದೈತಿ ಅಂತ ಹೇಳಿದರು. ಮತ್ತು ನಮ್ಮ ಕಂಡೇಕರ್ ಅವರು ಹೇಳಿದ್ರು, ನಿಮ್ಮ ಅಪೇಕ್ಷ ಬ್ಯಾಂಕ್ನಿಂದನೂ ಇದಕ್ಕೆ ಪ್ರಶಸ್ತಿ ಬರಂಗೆ ಆಗಬೇಕು ಅನ್ನುವಂಥ ನಮಗೂ ಆಸೆ ಇದೆ. ಯಾಕಂತ ಕೇಳಿದ್ರೆ ಚಿಕ್ಕ ರುಗಿಗಿದೆ ಮೊದಲ ಸಲ ಅಲ್ಲ ನಾನು ಬರೋದು, ಹಗಲೆಲ್ಲ ಬರ್ತಿರ್ತೀನಿ. ಒಂದು ರೀತಿ ತವ್ರ ಮನೆ ಇದ್ದಂಗೆ ಇದೆ ಇಲ್ಲೇ ಕಡ್ಲೆವಾಡ. ಎಲ್ಲ ಎರಡೂ ಊರು ಜನನೂ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಕಾಯಕ ಯೋಗಿಗಳ ಜನ. ನೀವು ಯಾರ್ದಾರು ತಗೋಬೇಕು ಹಂಗಲ್ಲ. ಅದು ಶಿವಾನಂದ ಪಾಟೀಲ್ ಒಂದು ಕತೆ ಹೇಳ್ತಿರ್ತಾರೆ. ಬಿಜಾಪುರದಾಗ ಒಂದು ದೊಡ್ಡ ಹೋಟೆಲ್ ಇತ್ತಂತ, ಆ ಹೋಟೆಲ್ ಮ್ಯಾಗ ಒಂದು ಬೋರ್ಡ್ ಹಾಕಿದ್ರಂತೆ. ಹೋಟೆಲ್ ಮ್ಯಾಗ ಏನು ಬೋರ್ಡ್ ಹಾಕಿದ್ರಂದ್ರೆ, ನೀವು ತಿಂದಿದ್ದನ್ನು ನಿಮ್ಮ ಮೊಮ್ಮಗ ತೀರಿಸ್ತಾನ, ಎಷ್ಟರ ತಿನ್ರಿ ಹೋಟೆಲ್ನಾಗ ಬಂದು ಎಲ್ಲ ಮಾಡಿಟ್ಬಿಡ್ದು, ಎಷ್ಟರ ತಿನ್ರಿ, ನೀವು ತಿಂದಿದ್ದನ್ನು ಬಾಕಿ, ನೀವು ತಿಂದಿದ್ದ ಟಿಫನನ್ನು ರೊಕ್ಕನ ಯಾರು ಕೊಡ್ತಾರೆ, ನಿಮ್ಮ ಮೊಮ್ಮಗ ಕೊಡ್ತಾನ ಅಂತ ಹೇಳಿದ್ರಂತೆ. ಇವ್ರು ಹೋದ್ರಿ ಬೋರ್ಡ್ ನೋಡಿ ಜಗ್ಗಷ್ಟು ತಿಂದ್ರೆ, ಪುಕ್ಷಟ್ಟಿ ಗಂಡ ಹೊಟ್ಟೆ ತುಂಬ ಅರ್ಥ ಐತ್ರಿ. ಹಂಗೆ ಚೆನ್ನಾಗಿ ತಿಂದ್ರೆ, ತಿಂದು ಹೊರಗೆ ಬಂದಾಗ ಕೌಂಟರ್ನಾಗ ಅವ ಏನು ಕುಂತಿದ್ನಲ್ಲ ಮ್ಯಾನೇಜರ್, ಅವ ಬಿಲ್ ಕೊಟ್ಟ. ಇಲ್ರಿ ಬೋರ್ಡ್ ಏನು ಹಾಕಿರಿ ಅಂತ ಕೇಳಿದ. ಅವಾಗ ಅವ ಹೇಳಿದಂತೆ, ಈ ಬಿಲ್ಲಿಗೆ ನೀ ಕೊಟ್ಟಿದ್ದು ನಿನ್ನ ನಿನ್ನ ಹಿಂದೆ ನಿನ್ನ ಮೊಮ್ಮಗದಲ್ಲ ಅವ ತಿಂದು ಹೋಗಿದ್ದು, ನೀ ಬಿಲ್ ಕೊಡು, ನೀ ತಿಂದಿದ್ದು ನಿನ್ನ ಮೊಮ್ಮಗ ಕೊಡ್ತಾನ ಅಂತ ಹೇಳಿದಂತೆ. ಈ ಸೊಸೈಟಿ ತುಂಬಿದ್ದು ಅಥವಾ ತಗೊಂಡಿದ್ದು ಎಂದೂ ಬಿಡಲಾರ್ದ ಕರ್ಮ ಇದು ಒಂದಿನ ತುಂಬಲೇಬೇಕು. ಇಲ್ಲಾಂದ್ರೆ ಮನೆ ಕಿಲಿ ಹಾಕ್ತಾರ, ಹೊಲ ಹರಾಜು ಹಾಕವು. ನೀವು ನೋಡ್ರಿ ಭಾಳ ಮಂದಿ ಎಲ್ಲರೂ ಸೊಸೈಟಿ ಸಾಲ ಮಾಫ್ ಹಾಕವು, ಬಹುಶಃ ಮಾಫ್ ಎಷ್ಟಂತ ಮಾಡ್ತಾರೆ ಸರ್ಕಾರ. ಯಾರಿಗೆ ದೋಖ ಅಂತ ಕೇಳಿದ್ರೆ ನಮ್ಮ ಸಮಾಜ ಸೇವೆನ ಹಿಂಗಿರ್ತೈತಿ. ಒಮ್ಮೊಮ್ಮೆ ನಿಜವಾಗ್ಲೂ ಭಾಳ ನೋವು ಅನಿಸ್ತೈತಿ. ಒಂದು ಟ್ರೈನಾಗ ಒಬ್ಬ ಹೊಂಟಿದ್ನಂತೆ, ಇದೊಂದು ಹೇಳಿ ಮುಗಿಸ್ತು ನಾನು ಮುಂದೆ ಪೂಜೆಗೆ ಹೋಗ್ಬೇಕಾಗಿತ್ತು ಒಬ್ಬರ ಮನೆಗೆ. ಒಂದು ಟ್ರೈನ್ನಾಗ ಒಬ್ಬ ಹೊಂಟಿದ್ನಂತೆ, ಅಲ್ಲೊಂದು ಬೆಲ್ಜಿಯಂ ಕರಡಿ ಹಾಕಿದ್ರು ಆ ಬಾತ್ರೂಮ್ ಹತ್ರ. ಅದ್ರ ಮ್ಯಾಗ ಬರ್ದಿದ್ರಂತೆ. ಏನು ಬರ್ದಿದ್ರಂತ ಕೇಳಿದ್ರೆ, ಇದು ಸಮಾಜದ ಆಸ್ತಿ ಕಾಪಾಡಿಕೊಳ್ಳಿ ಅಂತ ಬರ್ದಿರಂತ ಕನ್ನಡಿ ಮ್ಯಾಗ. ಇದು ಸಮಾಜದ ಆಸ್ತಿನಲ್ಲ, ಸೊಸೈಟಿ ಅಂದ್ರೆ ಯಾರ್ದಿದೆ? ಸಮಾಜದಿಂದ ಸಮಾಜಕ್ಕಾಗಿ ಸಮಾಜದ ಜನರು ನಡೆಸುವಂಥ ಸಂಸ್ಥೆ ಸೊಸೈಟಿ ಅಷ್ಟೇ ಅಲ್ಲ, ಅದ್ರ ಅರ್ಥನೇ ಹಂಗೆ ಹಾಕಿದ್ರು. ಅವ ಏನು ಮಾಡಿದ ಅಂತ ಕೇಳಿದ್ರೆ, ಅವ ಅದನ್ನ ಆ ಕನ್ನಡಿ ತಕ್ಕೊಂಡು ಮುಚ್ಚಿಟ್ಕೊಂಡ ಇಂತಲ್ಲಿ ಮುಚ್ಚಿಟ್ಕೊಂಡು ಒಂದು ಇಡ್ಲಿ ತೊಗೊಂಡು ಬರ್ದ, ನನ್ನ ಆಸ್ತಿ ನಾ ಕಾಪಾಡ್ಕೊಂಡೀನಿ, ನಿಮ್ಮ ಆಸ್ತಿ ನೀವು ಕಾಪಾಡ್ಕೊರಿ ಅಂತ ಬರ್ದ. ಇವತ್ತು ಸೊಸೈಟಿ ಇವೆಲ್ಲ ಹೆಂಗಾಗ್ಯಾವ ಕೆಲವೊಂದು ಕಡೆ ಅಂತ ಕೇಳಿದ್ರೆ ಹಿಂಗಾಗ್ಯಾವ. ಅಂಥ ಹೊತ್ನ್ಯಾಗ ಬರಳುಗಾಡಿನ ಒಯಾಸಿಸ್ನಂತ ಇಂಥ ಸೊಸೈಟಿ ಕಟ್ಟಾಕ ಹತ್ತಿರಲ್ಲ ನೀವು ಪುಣ್ಯಜೀವಿಗಳು. ಒಂದು ಕಾಲಕ್ಕೆ ಇದು ಭಾಳ ಹೆಮ್ಮರವಾಗಿ ಬೆಳೀತದೆ, ಇದನ್ನು ಬೆಳೆಸ್ರಿ. ಅದ್ರ ಬೆಳೆದಂಥ ಅವ್ರೇನೋ ಹಿಂದಿನವ್ರು ಏನೋ ಹೇಳಿದ್ರಲ್ಲ, ನಮ್ಮ ಸಾವ್ಕಾರ ಯಾರ್ಯಾರ್ದು ಇಬ್ಬರ ಹೆಸರು, ಯಶವಂತರಾಯ ಗೌಡ್ರು, ಶಿವಪ್ಪ 7 ಕೋಟಿ ನೋಡ್ರಿ, ಅಡ್ರೆಸ್ಸೇ 7 ಕೋಟಿ, ಇದು 7 ಕೋಟಿ ಆಗಲಿ, 12 ಕೋಟಿ ಆಗೈತಿ. ಹಾಂ 12 ಕೋಟಿ ಆಗೈತಿ. ಅವರು 7 ಕೋಟಿ ಇದ್ದಿದ್ದು ಇವ್ರು 12 ಕೋಟಿ ಮಾಡಿಟ್ರಲ್ಲ. ಅದು ಭಾಳ ಗ್ರೇಟ್ ಆಗಿರ್ತಕ್ಕಂಥದ್ದು. ಮಾಡ್ರಿ ಇಂಥ ಸಂಸ್ಥೆ ಈ ಸಮಾಜದಲ್ಲಿ ಬೆಳ್ರಿ. ಅವ್ರು ಗಿಡ ಹಚ್ಚೋಗ್ಯಾರ, ಇವತ್ತು ನೀವು ಆ ಗಿಡದ ನೆಳ್ಳಾಗ ಕುಂತೀರಿ, ಅದ್ರದ್ದು ಹಣ್ಣು ತಿನ್ನಕತ್ತೀರಿ. ಮುಂದೆ ನಿಮ್ಮ ಮಕ್ಕಳು ಬಂದು ಚೆನ್ನಾಗಿ ಒಳ್ಳೊಳ್ಳೆ ಫ್ರುಟ್ಗಳನ್ನು ಮತ್ತಿಂಥ 12 ಗಿಡಗಳನ್ನು ಹಚ್ಚಂಗೆ ಆಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ ತಮಗೆಲ್ಲ ಬಹುಶಃ ನನಗೇನು ಈ ಕಾರ್ಯಕ್ರಮಕ್ಕೆ ಇವತ್ತೇನು ಗೆಸ್ಟ್ ಅಂತ ಏನು ಇರಲಿಲ್ಲ. ನಿಜವಾಗ್ಲೂ ನಮ್ಮ ಸೋಮನಗೌಡರು ಭಾಳ ಆತ್ಮೀಯರು ನಮ್ಮ ಜೊತೆಗೆ. ನಾನು ಕಡ್ಲೆವಾಡದ ಪ್ರವಚನ ಹೇಳೋ ಮುಂದೆ ಹಿಂಗೈತ್ರಿ ಬರ್ಬೇಕಂದ್ರು. ನನಗೆ ಈ ಸೊಸೈಟಿ, ಜನರ ಸೇವೆ ಅಥವಾ ರೈತರ ಕೆಲಸ ಅಂದ್ರೆ ನನಗೇನು ಹೇಳೋದು ಬೇಡ.
ಅಲ್ಲೊಂದು ಒಳ್ಳೆ ಕೆಲಸ ನಡೆದೈತೆ ಅಂತ ನಾವು.